ಅಕ್ಟೋಬರ್ 21ರಂದು ಸಾಯಂಕಾಲ ಭಾಲ್ಕಿ ತಾಲೂಕಿನ ಕಣಜಿ ಗ್ರಾಮದ ಟೋಕ್ರಿ ಕೋಳಿ ಕಬ್ಬಲಿಗ ಸಮಾಜದ ಸುಶೀಲಾಬಾಯಿ ಎನ್ನುವ ಮಹಿಳೆಯೊಬ್ಬಳನ್ನ ಅದೇ ಗ್ರಾಮದ ಪ್ರಕಾಶ ತಂದೆ ವಿಶ್ವನಾಥ್, ನಾಗೇಶ ತಂದೆ ಪ್ರಕಾಶ ಹಾಗೂ ಕಾರ್ತಿಕ್ ತಂದೆ ಕಂಠಯ್ಯ ಎನ್ನುವವರು ಕೊಲೆಗೆ ಯತ್ನಿಸಿ ಮಹಿಳೆಗೆ ಸರಾಯಿ ಕುಡಿಸಿ ಕೆರೆಯೊಳಗೆ ಎಸೆದಿದ್ದು ಖಂಡನೀಯವಾಗಿದೆ. ಇವತ್ತು ಯಾರಿಗಾದರೂ ಅನ್ಯಾಯವಾಗಿದೆ ಅಂದಾಗ ಮೊದಲು ಪೊಲೀಸ್ ಠಾಣೆ ಮೊರೆ ಹೋಗ್ತಾರೆ, ನ್ಯಾಯಕ್ಕಾಗಿ ಪರಿತಪಿಸ್ತಾರೆ. ಆದರೆ ಅಲ್ಲೇ ನ್ಯಾಯ ದೊರಕಿಲ್ಲ ಅಂದ್ರೆ ಹೇಗೆ? ಪೊಲೀಸ್ ಇಲಾಖೆಯವರು ತೋರಿಸಿದ ಈ ನಿರ್ಲಕ್ಷ್ಯ ಹಿನ್ನೆಲೆ ಇವತ್ತು ಸಂತ್ರಸ್ತೆ ಕುಟುಂಬ ಸಮೇತ ಸಂಘಟನೆ ಮೊರೆ ಹೋಗುವ ಪರಿಸ್ಥಿತಿ ಬಂದೊದಗಿದೆ ಎಂದು ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿ ಕಲ್ಯಾಣ ಕರ್ನಾಟಕ ಮಹಿಳಾ ಘಟಕದ ಅಧ್ಯಕ್ಷೆ ಜಯಶ್ರೀ ಕಟ್ಟಿಮನಿ ಮಾತನಾಡಿ ತಿಳಿಸಿದ್ದಾರೆ. ಕರೆದ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಹಣದ ವ್ಯವಹಾರದ ವಿಷಯದಲ್ಲಿ ಮಹಿಳೆಗೆ ಅನ್ಯಾಯ ಮಾಡಲಾಗಿದೆ, ಜೊತೆಗೆ ಕೊಲೆಗೆ ಯತ್ನ ಕೂಡ ನಡೆದಿದೆ. ಈ ಎಲ್ಲಾ ವಿಷಯ ಧನ್ನೂರ ಎಚ್ ಪೊಲೀಸ್ ಠಾಣೆಯ ಪಿಎಸ್ಐ ಅವರಿಗೆ ಮಾಹಿತಿ ಇದೆ. ಸಂತ್ರಸ್ತೆ ಆಸ್ಪತ್ರೆಯಲ್ಲಿದ್ದಾಗ ಎಂಎಲ್ಸಿ ಕೂಡ ಅದೇ ದಿವಸ ರಾತ್ರಿಯಾಗಿದೆ. ಘಟನೆ ನಡೆದ 24 ಗಂಟೆಯೊಳಗೆ ಎಫ್ಐಆರ್ ಆಗಬೇಕು. ಆದರೆ 7 ದಿವಸಗಳು ಕಳೆದರೂ ಕೂಡ ಇಂದಿಗೂ ಎಫ್ಐಆರ್ ಆಗದೇ ಇರುವುದು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಉಲ್ಟಾ ಅನ್ಯಾಯಕ್ಕೊಳಗಾದ ಕುಟುಂಬದವರಿಗೆ ಹೆದರಿಸುವ, ಬೆದರಿಸುವ, ಸೆಟಲ್ಮೆಂಟ್ ಮಾಡುವ ಕೆಲಸ ಆಗ್ತಾ ಇದೆ ಎಂದು ಆರೋಪ ಮಾಡಿದ ಅವರು, ಬಸವಾದಿ ಶರಣರು, ಸೂಫಿ ಸಂತರ ನಾಡಿನಲ್ಲಿ ಒಬ್ಬ ಮಹಿಳೆಗೆ ಇಷ್ಟೆಲ್ಲ ಅನ್ಯಾಯ ಆದರೂ, ಕೊಲೆ ಯತ್ನ ನಡೆದರೂ ನ್ಯಾಯ ಸಿಗದೇ ಇರುವುದು ವಿಷಾದನೀಯ. ಕೂಡಲೇ ಆರೋಪಿಗಳ ಮೇಲೆ ಜಾತಿ ನಿಂದನೆ ಕೇಸ್ ದಾಖಲಾಗಬೇಕು, ಆರೋಪಿಗಳ ಬಂಧನವಾಗಬೇಕು. ಇಲ್ಲದಿದ್ದಲ್ಲಿ ಎಸ್ಪಿ ಅವರಿಗೆ, ಐಜಿ ಕಲಬುರಗಿ ಅವರಿಗೆ ಹಾಗೂ ಮಹಿಳಾ ಆಯೋಗಕ್ಕೆ ದೂರು ಸಲ್ಲಿಸಲಾಗುವುದು ಎಂದು ಜಯಶ್ರೀ ಅವರು ಈ ಮೂಲಕ ಎಚ್ಚರಿಕೆ ನೀಡಿದರು. ಇದೇ ವೇಳೆ ಹಲ್ಲೆಗೊಳಗಾದ ಟೋಕರಿ ಕೋಲಿ ಕಬ್ಬಲಿಗ ಸಮಾಜದ ಮಹಿಳೆ ಸಂತ್ರಸ್ತೆ ಸುಶೀಲಾಬಾಯಿ ಮಾತನಾಡಿ, ಅಕ್ಟೋಬರ್ 21ರಂದು ಈ ಮೇಲಿನ ಮೂವರಿಗೆ ಹಣದ ವ್ಯವಹಾರದ ವಿಷಯದಲ್ಲಿ ನನ್ನ ಬಂಗಾರ ಮತ್ತು ಹಣ ನನಗೆ ವಾಪಸ್ ಕೊಡಿ ಎಂದು ಕೇಳಿದ್ದೆ. ಅದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡು ಕೆರೆ ಕಡೆಗೆ ಬಹಿರ್ದೆಸೆಗೆ ನಾನೊಬ್ಬಳೇ ಹೋದಾಗ ನನ್ನ ಬಾಯಿ ಮುಚ್ಚಿ ಪೊದೆಯೊಳಗೆ ಕರೆದುಕೊಂಡು ಹೋದರು. ಅಲ್ಲಿ ನನ್ನ ಬಾಯಿಯೊಳಗೆ ಸರಾಯಿ ಹಾಕಿ ಈ ಮೂವರು ಕೆರೆಯೊಳಗೆ ಎಸೆದಿದ್ದಾರೆ. ಅಂದು ಕೆಲವು ಗ್ರಾಮಸ್ಥರು ಹಾಗೂ ಕುಟುಂಬಸ್ಥರು ಬಂದು ನನಗೆ ಕಾಪಾಡಿದ್ದಾರೆ. ಇಲ್ಲಾಂದಿದ್ರೆ ನಾನು ಸಾಯ್ತಾ ಇದ್ದೆ. ಇಷ್ಟೆಲ್ಲ ಘಟನೆಗಳ ಬಗ್ಗೆ ಧನ್ನೂರ ಪೊಲೀಸರಿಗೆ ಮಾಹಿತಿ ಇದ್ದರೂ ಅವರ ಮೇಲೆ ಇಂದಿಗೂ ಕೇಸ್ ದಾಖಲಿಸ್ತಾ ಇಲ್ಲ. ಬದಲಾಗಿ ಅವರಿಗೆ ಬಚಾವ್ ಮಾಡುವ ಕಾರ್ಯ ಆಗ್ತಾ ಇದೆ. ನನಗೆ ಅನ್ಯಾಯವಾಗಿದೆ. ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು. ಇಲ್ಲವಾದಲ್ಲಿ ಧನ್ನೂರ ಪೊಲೀಸ್ ಠಾಣೆ ಮುಂದೆ ನಾನು ಹಾಗೂ ನನ್ನ ಕುಟುಂಬಸ್ಥರು ವಿಷ ಸೇವಿಸಿ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ತೇವೆ ಎಂದು ಪರಿಪರಿಯಾಗಿ ಕಣ್ಣೀರಿಟ್ಟರು. ಸಂತ್ರಸ್ತ ಮಹಿಳೆ ಮಗ ಹನುಮಂತ ಬಸವರಾಜ ಮಾತನಾಡಿ, ಈ ಕುರಿತು ಧನ್ನೂರ ಪೊಲೀಸ್ ಠಾಣೆಯ ಪಿಎಸ್ಐ ಅವರಿಗೆ ಕೇಳಿದಾಗ, ನೀನೇನ್ ನನಗೆ ಹಣ ಕೊಟ್ಟಿದ್ದೀಯಾ? ನೀನ್ ಹೇಳಿದ ಹಾಗೆ ಕೇಳಲು ನಾವೇನು ನಿಮ್ಮ ಆಳುಗಳ? ನಿಮ್ಮ ಮೇಲೆ ಹಳೆಯ ಕೇಸ್ ಇದೆ, ಆ ಫೈಲ್ ತೆಗೆದು ನಿನಗೆ ಒಳಗೆ ಹಾಕ್ತೀನಿ ಎಂದು ಧಮಕಿ ಹಾಕ್ತಾ ಇದ್ದಾರೆ. ನಮ್ಮ ತಾಯಿಗೆ ನ್ಯಾಯ ಒದಗಿಸಿಕೊಡದೇ ಇದ್ರೆ ಸಾಮೂಹಿಕ ಆತ್ಮಹತ್ಯೆ ಮಾಡಿಕೊಳ್ತೇವೆ ಎಂದರು. ಈ ವೇಳೆ ಸುದ್ದಿಗೋಷ್ಠಿಯಲ್ಲಿ ಕೋಲಿ ಕಬ್ಬಲಿಗ ಎಸ್ಟಿ ಹೋರಾಟ ಸಮಿತಿಯ ಬೀದರ್ ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ಇಂದು ಬಾಯಿ ರವೀಂದ್ರ, ಸಂತ್ರಸ್ತೆಯ ಸೊಸೆ ಸುರೇಖಾ ಹನುಮಂತ್ ಇದ್ದರು.
ವಿಷಯ ಏನಂತಂದ್ರೆ, ಕಳೆದ ವಾರ 21 ತಾರೀಕಿಗೆ ಸಮಯ ಸಾಯಂಕಾಲ ಸುಮಾರು 4:30 5 ಗಂಟೆಗೆ ಸುಸ್ಲಾಬೆ ಒಬ್ಬ ಮಹಿಳೆ ಅಲ್ಲಿ ಒಬ್ರು ಏನೋ ಒಂದು ಹಣಕಾಸಿನ ವ್ಯವಹಾರದಲ್ಲಿ ಅವ್ರ ಜೊತೆ ಜಗಳ ಆಗಿರ್ತದ ಮುಂಚೆನೆ. ಅದಕ್ಕೋಸ್ಕರ ಇಲ್ಲಪ್ಪ ನನ್ ದುಡ್ಡು ಎಂದು ಕೊಡ್ತಿ, ನನ್ನ ಬಂಗಾರ ಎಂದು ಕೊಡ್ತಿ ಅಂತ ಕೇಳಿದಕ್ಕೆ ಒಂದು ಕೇಳಿದ ಉದ್ದೇಶಕ್ಕೆ ಆ ಟೈಮ್ ನೋಡ್ಕೊಂಡು ಆ ಎಮ್ಮ ಅನ್ಕ ಮಧ್ಯಾಹ್ನ ಒಳಗೆ ಕೇಳಿರ್ತಾಳ. ಸಾಯಂಕಾಲ ಟೈಮ್ನಾಗ ಅನ್ಕ ಒಂದು ವಾಶ್ರೂಮ್ ಹೋದ ಟೈಮ್ನಾಗ ಅಲ್ಲಿ ಸಮಯ ಅಭಾವದ 6 ಗಂಟೆ 7 ಗಂಟೆ ಆಗಿರೋದ್ರಿಂದ ಇಬ್ರು ಅವ್ರು ಯಾರು ವ್ಯಕ್ತಿಗಳು,
ಪ್ರಕಾಶ್ ತಂದೆ ವಿಶ್ವನಾಥ್,
ಪ್ರಕಾಶ್ ತಂದೆ ವಿಶ್ವನಾಥ್,
ನಾಗೇಶ್ ತಂದೆ ಪ್ರಕಾಶ್,
ನಾಗೇಶ್ ತಂದೆ ಪ್ರಕಾಶ್, ಅವರಿಬ್ರು ಕೂಡಿ ಕಾರ್ತಿಕ್ ಅಂತ ಹೇಳಿ ಕಂಟಯ್ಯ ಸ್ವಾಮಿ ಅಂತ ಹೇಳಿ ಇವ್ರು ಮೂವರು ಜನನು ಕೂಡಿ
ಕಾರ್ತಿಕ್ ಕಂಟಯ್ಯ ಸ್ವಾಮಿ, ಕಂಟಯ್ಯ ಸ್ವಾಮಿ. ಇಲ್ಲ, ನಾಗೇಶ್ ತಂದೆ ಪ್ರಕಾಶ್, ಪ್ರಕಾಶ್ ತಂದೆ ವಿಶ್ವನಾಥ್, ಕಾರ್ತಿಕ್ ತಂದೆ ಕಂಟಯ್ಯ,
ಕಾರ್ತಿಕ್ ತಂದೆ ಕಂಟಯ್ಯ
ಕಣಜಿ.
ಕಣಜಿ ಸರ್. ಆವತ್ತಿನ ದಿನ ಇವ್ರದ್ದೊಂದು ಹೋಟ್ಲ್ ಇರ್ತದ, ಅಲ್ಲಿ ಹೋಟ್ಲ್ ಬಲ್ಲಿ ಕೂತಿರ್ತಾರೆ ಎಲ್ಲ ಜನ ರೀ, ಸ್ವಲ್ಪ ಜನ. ಈ ಅಮ್ಮ ಬಾತ್ರೂಮ್ಗೆ ಹೋಗಿರ್ತಾಳ. ಆ ಸಂದರ್ಭದಾಗ ಅನ್ಕಲ್ಲ, ಇಲ್ಲ ನಮ್ಗೆ ಹಾದಿ ಬೀದಿ ರೊಕ್ಕ ಕೇಳಿ ನನ್ ಮರ್ಯಾದೆ ಕಳೀತಿ, ನೀನು ಬಂಗಾರ ಕೇಳ್ತಿ ನನ್ಗ, ನಿನ್ನ ಜೀವ ಸಹಿತ ಇಡಲ್ಲ ಅಂತೇಳಿ ಅಲ್ಲೇ ಆಕಿನ ಮೇಲೆ ಹಲ್ಲೆ ಮಾಡಿ, ಹತ್ತಿರದಲ್ಲಿ ಕೆರೆ ಇದೆ ಅಂತ ನಮಗೂ ಗೊತ್ತಿಲ್ಲ, ಆ ಯಮ್ಮ ಹೇಳಿದ್ರೆ ಗೊತ್ತು, ಹತ್ತಿರದಲ್ಲಿ ಕೆರೆ ಇದೈತೆ, ಹುಡುದು ಬಡ್ದು ಆ ಯಮ್ಮ ನನ್ಕ ಕೆರೆಗೆ ತಳ್ತಾರಂತ. ಆ ಸಂದರ್ಭದಾಗ ಅಲ್ಲಿ ಯಾರೋ ಅಪರಿಚಿತರು, ಯಾರು ಇವ್ರಿಗೂ ಗೊತ್ತಿಲ್ಲ, ಊರ್ದವ್ರಿಗೂ ಗೊತ್ತಿಲ್ಲ, ಯಾರೋ ಬಂದು ಅಲ್ಲಿ ಹೋಟ್ಲ್ ಇದ್ದ ಸಲುವಾಗ ಒಬ್ಬ ಹೆಣ್ಮಗಳಿಗೆ ಯಾರೋ ಅಲ್ಲಿ ಹೊಳಿ ಬಲಿ ಹತ್ರ ಗಲಾಟೆ ಮಾಡಿ ಆ ಹೆಣ್ಮಗಳಿಗೆ ಕೆರೆಗೆ ತಳ್ಳತ್ತಾರ ನೋಡ್ರಿ ಅಂತ ಬಂದು ಹೇಳಿದ ತಕ್ಷಣ ಆ ಹೋಟೆಲ್ ಇವ್ರದ್ದೇ ಆಗಿರೋದ್ರಿಂದ ಅವರು ಸ್ಥಳೀಲಿಂತ ಇವ್ರ ಯಜಮಾನ್ರಿದ್ದವ್ರು ಹೋಗೋ ತನಕ ಇವ್ರ ಮಗಳು ಓಡೋಗ್ಯಾಳ. ಅಲ್ಲಿ ಓಡೋಗೋ ತನಕ ನೀರಲ್ಲಿ ಅನ್ಕ ಸ್ವಲ್ಪ ಪರದಾಟ ನಡೆದಿರ್ತದ. ಆ ಸಂದರ್ಭದ ಆ ಮಗಳು ತಾಯಿಗೆ ಎಳಿಬೇಕಂತಂದ್ರೆ ಅವ್ರ ಸ್ವಲ್ಪ ಮಟ್ಟಿಗೆ ಮನೆಗೆ ರಿಟರ್ನ್ ಓಡ್ಕೋತ ಬಂದು ಅಮ್ಮಗೆ ಹಿಂಗೆ ನೀರಿಗೆ ತಳ್ಳ್ಯಾರ ಅಂತ ಹೇಳಿದಾಗ ಮಗನೂ ಹೋಗಿರ್ತಾರೆ. ಯಾರೋ ಊರ್ ಜನದವ್ರು 4 ಜನ ಹೋಗಿ ಅವ್ರನ್ನ ಸೇವ್ ಮಾಡಿ ಸರ್ಕಾರಿ ಆಸ್ಪತ್ರೆಗೆ ದಾಖಲೆ ಮಾಡ್ಯಾರ. ಸರ್ಕಾರಿ ಆಸ್ಪತ್ರೆಗೆ ದಾಖಲೆ ಆದ್ಮೇಲೆ ಅಲ್ಲಿ MLC case ಹಾಸ್ಪಿಟಲಿಂದ police station phone ಹೋಗ್ತದ. ಪೊಲೀಸರು ಬರ್ತಾರ, ಬಂದು ಆ ಎಮ್ಮೊಂದು ಸ್ಟೇಟ್ಮೆಂಟ್ ತಗೋತಾರ. ಸಂಜೆವರೆಗೆ ಸುಮಾರು 6 ಗಂಟೆ 6:30 7 ಗಂಟೆ ದನ್ನೂರ್ ಪೊಲೀಸ್ ಸ್ಟೇಷನ್ ಅಲ್ಲಿ ಬಂದು ಅವ್ರದ್ದು ಸ್ಟೇಟ್ಮೆಂಟ್ ತಗೊಂಡು ಮತ್ತೆ ವಿಡಿಯೋ ಮಾಡ್ಕೊಂಡು ಪ್ರಕರಣಕ್ಕೆ ಏನೇನು ಆಗ್ಯದ ಹೆಂಗಾಯ್ತು ಅಂತ ಎಲ್ಲಾನು ಕೇಳಿ ಕೂಡ ಇಲ್ಲಿವರೆಗೂ ಆ ಹೆಣ್ಮಗಳು ಗುನ್ನೆ ದಾಖಲೆ ಮಾಡಿಲ್ಲ. ಮಾನ್ಯ PSI ಸಾಹೇಬ್ರಿಗೆ ನಾನು ಕೇಳ್ತೀನಿ, ಒಂದೇ ಪ್ರಶ್ನೆ ನಾನು ಕೇಳೋದು, ಒಬ್ಬ ಮಹಿಳೆಗೆ ಅವತ್ತಿನ ದಿನ ಸ್ವಲ್ಪ ಏರುಪೇರು ಆದ್ರೆ ಆ ಹೆಣ್ಮಗಳ ಜೀವನೇ ಹೋಗ್ತಿತ್ತು. ಅಂತ ಒಂದು ಹಲ್ಲೆ ಮಾಡಿದಂತ ಅವ್ರು ಮೂರು ಹುಡುಗರ ಮೇಲೆ ಯಾವುದೇ ರೀತಿ ಒಂದು ಗುನ್ನೆ ದಾಖಲೆನೆ ಮಾಡ್ದೇನೆ ಇವತ್ತು 28ನೇ ತಾರೀಕು ಇಲ್ಲಿವರೆಗೂ ಯಾಕೆ ನೀವು ಗುನ್ನೆ ದಾಖಲೆ ಮಾಡ್ಲಿಲ್ಲ? ಗುನ್ನೆ ದಾಖಲೆನೆ ಮಾಡೋದೇ ನಿಮಗೆ ಇರ್ಲಿಲ್ಲ ಅಂತಂದ್ರೆ ಯಾಕೆ ನೀವು ಹಾಸ್ಪಿಟಲ್ಗೆ ಹೋದ್ರಿ, ವಿಸಿಟ್ ಯಾಕೆ ಮಾಡಿದ್ರಿ? ಆ ಹೆಣ್ಮಕ್ಳ ತನಕ ಕತಿ ಎಲ್ಲ ಕೇಳಿದ್ರಲ್ಲ, ಕೇಳಿ ಏನು ನ್ಯಾಯ ಕೊಡ್ಸ್ಲಕ್ ಆಯ್ತು ನಿಮಗ? ತಿರ್ಗಾ ಆ ಹೆಣ್ಮಗಳು ಮಗನ್ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಆದ್ಮೇಲ ನೀವ್ ಯಾಕೆ ಕೇಸ್ ಮಾಡಿಲ್ಲ ಅಂತ ಕೇಳಕ್ ಹೋದ್ರ, ಏ ನೀನ್ ಸುಮ್ ಕೂಡಮ್ಮ, ನಿನ್ಗೇನ್ ಗೊತ್ತಾತದ, ಆಕಿನ್ ಮಗ್ನಿಗನ್ಕ ನಿನ್ಗೆ ಹಿಂದೊಂದ್ಸಲ ನಿನ್ ಮ್ಯಾಲ ಅನ್ಕ ಕಿಡ್ನಾಪ್ ಕೇಸ್ ಮಾಡಿದೇವ್ ಮಗನೇ, ಮತ್ತೊಂದ್ ಕೇಸ್ ಮಾಡ್ಲೇನಂತೇಳಿ ನೀವು ಧಮಕಿ ಹಾಕ್ತೀರಾ? ಯಾಕೆ ಸಾಮಾಜಿಕ ನ್ಯಾಯ ಕೇಳತ್ತಪ್ಪ? ಒಬ್ಬ ನೋಡ್ರಿ PSI ಸಾಬ್ರೆ, ಇದು ಕಲ್ಯಾಣ ನಾಡು, ಇಲ್ಲಿ ಸ್ತ್ರೀಯರಿಗೆ ವಿಶೇಷವಾದ ಗೌರವ ಇದೆ. ನೀವು ಗುಂಡಾ ಸ್ಟೇಷನ್ ಒಳಗ ಕಾಕಿ ಬಟ್ಟೆ ಹಾಕೊಂಡು ಗುಂಡಾಗರ್ದಿ ಮಾಡಿದ್ರ ನಡೆಯೋದಿಲ್ಲ ಇಲ್ಲಿ. ಇಲ್ಲಿ ಕಲ್ಯಾಣ ಕರ್ನಾಟಕದ ಒಳಗ ಒಂದು ಕಲ್ಯಾಣ ಬಸವ ಸೂಫಿ ಸಂತರ ನಾಡಿನೊಳಗ ಒಬ್ಬ ಮಹಿಳೆಗೆ ಅನ್ಯಾಯ ಆಗ್ಯದ, ಅದ್ರ ಬಗ್ಗೆ ಧ್ವನಿ ಎತ್ತಲಾಗ್ತಾರ ಅವರು. ನನಗ್ ನ್ಯಾಯ ಯಾಕೆ ಸಿಕ್ಕಿಲ್ಲ, ಅವ್ರ ಮೇಲೆ ಯಾಕೆ ಗುನ್ನೆ ದಾಖಲೆ ಮಾಡಿಲ್ಲ ಅಂತ ಕೇಳಿದ್ರೆ ನನಗೇನ್ ದುಡ್ಡು ಕೊಟ್ಟಿದೆ ಅಂತ ಕೇಳ್ತೀರ ನೀವು? ದುಡ್ಡು ಕೊಡ್ಬೇಕಾ ನಿಮಗ? ಏನ್ ಮಾತಿನ ಅರ್ಥ ನಿಮ್ದು? ದುಡ್ಡು ಕೊಟ್ಟಿರೇನು ನಿನ್ ಕೆಲ್ಸ ಮಾಡ್ಲಕ್ಕಂತೇಳಿ? ಗೋರ್ಮೆಂಟ್ ಸಂಬಳ ಎದಕ್ ತಿತ್ತೀರಿ ನೀವು? ಏನಕ್ ತಿತ್ತೀರಿ? ಏನಕ್ ಕೊಡ್ತದ ನಿಮ್ಗೆ ಗೌರ್ಮೆಂಟ್ ಸರ್ಕಾರ ಸಂಬಳ ಎದಕ್ ಕೊಡ್ತಾರ? ಇಂಥ ಬಡವರು ಬಗ್ಗರ್ದು ಒಬ್ಬ ಹೆಣ್ಮಗಳಿಗೆ ಅನ್ಯಾಯ ಆಗದ ಪ್ರತ್ಯಕ್ಷ ಹೋಗಿ ನೋಡಿ ಕೂಡ ನೀವು FIR ದಾಖಲೆ ಮಾಡಲ್ಲ. ಇದು ನಿಮ್ ಮೇಲ ನಾವು ಮಾನ್ಯ ACP SP ಸಾಹೇಬ್ರಿಗೂ ಹೇಳ್ತೇವೆ, IG ಸಾಹೇಬ್ರಿಗೂ ನಾವು ಅನ್ಕ ಅತ್ಯಂತ ಕಾಳಜಿಲಿಂತ ಅತ್ಯಂತ ಕನಿಕರಲಿಂತ ಒಬ್ಬ ಮಹಿಳೆಗೆ ಅನ್ಯಾಯ ಆಗದ ಇಲ್ಲಿವರೆಗೂ ಆ ಹೆಣ್ಮಗಳಿಗೆ ನ್ಯಾಯ ಕೊಡ್ಸಿಲ್ಲ ಅವರು, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಮೇಲಧಿಕಾರಿಗಳು. ಇಂಥವ್ರು ಒಬ್ರು ಇಂಥವ್ರು ಇಂಥ ಕೆಲಸ ಮಾಡೋದ್ರಿಂದ ಇಡೀ ಡಿಪಾರ್ಟ್ಮೆಂಟ್ ಹೆಸರು ಖರಾಬ್ ಆಗ್ತದ. ನಾವು ಡಿಪಾರ್ಟ್ಮೆಂಟ್ ವಿರುದ್ಧ ನಾನು ಮಾತಾಡ್ತಾ ಇಲ್ಲ, ಒಬ್ಬ ವ್ಯಕ್ತಿ ವಿರುದ್ಧ ಮಾತಾಡ್ತಾ ಇದ್ದೀನಿ. ಇಲ್ಲಿ ಒಬ್ಬ ಮಹಿಳೆಗೆ ಅನ್ಯಾಯ ಆಗ್ಯದ, ಕೂಡ್ಲೆ 24 ಗಂಟೆ ಒಳಗಡೆ ಆಗಿ ಒಂದು MLC ಆದ್ಮೇಲೆ 24 ಗಂಟೆ ಒಳಗಡೆ ನೀವು FIR ದಾಖಲೆ ಮಾಡಬೇಕು. ಅದಕ್ಕೆ ಸೂಕ್ತ ಉತ್ತರ ನೀವು ಕೊಡ್ಲೇಬೇಕು. ಮೊನ್ನೆ PSI ಸಾಹೇಬ್ರೆ, ನಿಮ್ ಡಿಪಾರ್ಟ್ಮೆಂಟ್ ಉತ್ತರ ಕೊಡ್ತದೋ ನೀವು ಉತ್ತರ ಕೊಡ್ತಿರೋ ಗೊತ್ತಿಲ್ಲ, ಯಾಕೆ ದಾಖಲೆ ಮಾಡಿಲ್ಲ ಅನ್ನೋದು ಉತ್ತರ ನಮಗ್ ಕೊಡ್ಬೇಕು. ಆ ನೊಂದ ಮಹಿಳೆಗನ್ಕ ನ್ಯಾಯ ಕೊಡಿಸ್ಬೇಕು. ಅವ್ರ ಮೂವರಿಗೆ ಏನ್ಕ ಅಟ್ರಾಸಿಟಿ ಕೇಸು ಆಗ್ಬೇಕು. ಒಬ್ಬ ದಲಿತ ಹೆಣ್ಮಗಳು SC category ಆ ಒಂದು ST certificate ಇದೆ ಆಕಿನ ಕಡೆ, ಆದ್ರೂ ಕೂಡ ನೀವು ಹೇಳಿ ಕೇಸ್ ನಾನ್ ಯಾಕೆ ಮಾಡ್ಲಿ ಅಂತ ನೀವು ಅವ್ರ ಜೊತೆನೇ ವಾದ ಮಾಡ್ತೀರಿ. ನಾವ್ ಅಟ್ರಾಸಿಟಿ ಕೇಸ್ ಮಾಡಲ್ಲ, ನೀನ್ ಹೇಳಿದ್ ಮಾಡಲ್ಲ, ನಾನ್ ನನ್ ಮನ್ಸಿಗೆ ಏನ್ ತಿಳಿತದ ನಾನ್ ಮಾಡ್ತೀನಿ ಅಂತ ಹೇಳ್ತೀರಾ ನೀವು?
ಇದು MLC ಯಾವಾಗ ಆಗೈತೆ?
ಕಳೆದ ವಾರ ಅಕ್ಟೋಬರ್ 21ನೇ ತಾರೀಕು ಸಾಯಂಕಾಲ 4:30-5 ಗಂಟೆ ಸುಮಾರು ಘಟನೆ ಆಗಿದೆ. 7 ಗಂಟೆ ತನಕ MLC ತಗೊಳಕ ಹಾಸ್ಪಿಟಲ್ ಹೋಗಿದ್ದಾರೆ ಸ್ಟೇಷನ್ದವರು. ಅದಕ್ಕೆ ಸಂಬಂಧಪಟ್ಟು ನನ್ನ ಕಡೆ ವಿಡಿಯೋನು ಇದೆ ಮತ್ತು ಅವ್ರ ಪ್ರಶ್ನೆ ಏನ್ ಕೇಳ್ಯಾರ, ಇವ್ರು ಏನ್ ಉತ್ತರ ಕೊಟ್ಟರ ಅನ್ನೋದ್ ಸಹಿತ ಇದೆ ಅದ್ರಲ್ಲಿ.
ಅಂದ್ರೆ ಪೊಲೀಸರೇ ಎದುರುಗಡೆ ವ್ಯಕ್ತಿನ ಬಚಾವ್ ಮಾಡ್ತಾರೆ.
ಹಾ, 100% ಮೇಡಮ್. 20 ಇವತ್ತು MLC ಅದು ಏನು ಯಾರೋ ಹುಡುದಾಡಿದ ಬಡದಾಡಿದ ಕೇಸ್ ಇತ್ತು ಅಂದ್ರೆ ಏನೋ ಸಂಧಿ ರಾಜ ಮಾಡೋ ಸಲುವಾಗಿ 2 ದಿನ ಟೈಮ್ ತಗೊಂಡಾರಪ್ಪ ಅಂದ್ರ ಓಕೆ. ಏ ಇಲ್ಲ, ಕೇಸ್ ಮಾಡೋದೇ ದೊಡ್ಡ ಸಾಧನೆ ಅಲ್ಲ, ನಮಗೂ ಅರ್ಥ ಆಗ್ತದ. ಬಟ್ ಪ್ರತ್ಯಕ್ಷ ಅದಾರಲ್ರಿ ಅವರು, ಇವ್ರಿಗೆ ನೀರಿಗೆ ತಳ್ಳ್ಯಾರ ಅನ್ನೋದಕ್ಕ ಸಾಕ್ಷಿ ಯಾರಾದ್ರೂ ತಗೊಂಡ್ಬನ್ನಿ ಅಂತ ಕೇಳ್ತಾರಂತವ್ರು. ಆ ಎಮ್ಮನೆ ಸಾಕ್ಷಿ ಅಲ್ಲ, ನನ್ನ ನೀರ ತಳ್ಳ್ಯಾರ್ರಿ, ನನ್ನ ಪ್ರಾಣ ನನ್ ಬಂಗಾರ ಕೇಳಿನಿ, ನನ್ ರೊಕ್ಕ ಕೇಳಿ ಸಲುವಾಗಿ ನನಗ್ ತಳ್ತಾರ, ನಿನ್ನ ಜೀವ ಸಹಿತ ಇಡಲ್ಲ ಅಂತೇಳಿ ಬೆದರಿಕೆ ಹಾಕಿ ನೀರಿಗೆ ತಳ್ಳಿ ಹೋಗ್ತಾರ. ರಿಟರ್ನ್ ಆ ಅಮ್ಮ ಉಸಿರಾಟ ತೊಂದರೆ ಇಲ್ಲ ಅಂತ ಹಾಸ್ಪಿಟಲ್ ದಾಖಲೆ ಆಗ್ತಾಳ. ಅಲ್ಲಿ ಹೋಗಿ ನೀವು ಯಾಕೆ ಸ್ಟೇಟ್ಮೆಂಟ್ ತಗೋತೀರಿ, ಆದ್ರೂ ಮತ್ತೆ ಅನ್ಕಲ್ಲ ಅದಕ್ಕೆ ವಿಳಂಬ ಮಾಡ್ತೀರಿ. ಏನ್ ಅರ್ಥ ಇದ್ರದ್ದು? ಎದುರಿನವ್ರು ಬಚಾವ್ ಮಾಡತ್ತಾನೆ.
ಇದು ಹೊಡೆದಾಡಿಕೆ ಮೂಲ ಏನ್ರಿ ಇದು? ಈಗ ಏನ್ ಬಂಗಾರ?
ಈ ಪ್ರಕರಣಕ್ಕೆ ಮೂಲ ಕಾರಣ ಏನಂತಂದ್ರೆ, ಕಳೆದ ಒಂದು ವರ್ಷದ ಹಿಂದೆ ಈತ ಹನುಮಂತ, ಈತ ಮಗ ಮತ್ತು ಅವ್ರ ಮಧ್ಯದಾಗ ದುಡ್ಡಿನ ವ್ಯವಹಾರ ಆಗಿರುತ್ತೆ. ಅದ್ರ ಪ್ರಕಾರ ಅನ್ಕ ಇವ್ರ ಮನೇಲಿ ಅನ್ಕ ಒಂದು 11 ತೊಲಿ ಬಂಗಾರ ತಗೊಂಡ್ ಹೋಗಿರ್ತಾನೆ ಅವ್ರ ಮಗನ ಹೆಸರು ಹೇಳಿ. ತಗೊಂಡಿ ಸಲುವಾಗ ನನ್ ತಾಯಿ ಹತ್ರ ಬಂಗಾರ ತಗೊಂಡಿದ್ದಲ್ಲ ಅದು ವಾಪಸ್ ಕೊಡು ಅಂತ ಕೇಳಿ, ಒಂದು ಯಾರಿಗೂ ಆವೇಶ ಇರ್ತದ್ರಿ ಬಂಗಾರ ಅಂದ್ರೆ ಸುಮ್ನೆ ಇಲ್ಲ. ಕಳೆದ ಒಂದ್ 4 ಹುಡುಗರು ತಗೊಂಡು ಒಂದ್ 2 ಏಟ ಬಡದಿ ಸಲುವಾಗಿ ಖುದ್ದಾಗ ಆ ಹುಡುಗನೇ ಸ್ಟೇಷನ್ಗೆ ಹೋಗ್ಯಾನ. ಹೋಗಿ ಸರ್ ನಾನ್ ನನ್ನ ತಾಯಿ ಹತ್ರ ಬಂಗಾರ ತಗೊಂಡಿನು, ಆ ಹುಡುಗಗ್ ನಾನೇ ಕರ್ಕೊಂಡೋಗಿ ಹುಡ್ದಿದ್ದು ಅದಾರಿ, ನನ್ ಮೇಲೆ ಕಾನೂನು ಕ್ರಮ ತಗೋರಿ ನೀವು, ನನ್ ಬೇಡ, ನನಗೆ ಅನ್ಯಾಯ ಆಗ್ಯದ, ನಾನು ಹುಡ್ದಿದ್ ಸತ್ಯ ಅಂತ ಹೇಳಿದಾಗ ಅಲ್ಲಿ ಅದಕ್ಕೆ ಸಂಬಂಧಪಟ್ಟಿದ್ದ ಕೇಸ್ ದಾಖಲೆ ಮಾಡ್ಲಾರ್ದೇನೆ ಕಿಡ್ನಾಪ್ ಕೇಸ್ ದಾಖಲೆ ಮಾಡಿರೋದು ಇವರೇ. ಈಗಿದ್ದ PSI ಉದ್ದೇಶಪೂರ್ವಕವಾಗಿ ಕಿಡ್ನಾಪ್ ಕೇಸ್, ಒಬ್ಬ ಆರೋಪಿ ತಾನಾಗೆ ಹೋಗಿ ಸರೆಂಡರ್ ಆದ್ಮೇಲೆ ಅದಕ್ಕೆ ಸಂಬಂಧಪಟ್ಟಿದ್ದು ಸೆಕ್ಷನ್ ಕೂಡಿಸ್ಬೇಕಿದ್ದು. ಕಿಡ್ನಾಪ್ ಕೇಸ್ ಅಂತ ನೀವು ಯಾವ ರೀತಿ ದಾಖಲೆ ಮಾಡಿದ್ರಿ? ಸರಿ, ಆತ ಏನೋ ಕುಡ್ದಿದ್ದ ಆತದ, ಅದಕ್ಕೂ ಈ ಕೇಸಿಗೆ ಸಂಬಂಧ ಇಲ್ಲ ರೀ. ಆ ಎಮ್ಮ ಕೇಳಿದಾಳ, ಆಕೆ ಪ್ರಾಣ ತೆಗಿಲಿಕ್ತಾರ ಅವ್ರು, ಜೀವನೇ ಉಡ್ಲಿಕ್ ಪ್ರಯತ್ನ, ಒಂದ್ ಜೀವ ಉಡ್ಲಿಕ್ ಪ್ರಯತ್ನ ಮಾಡ್ಯಾರಿ. ಅದ್ರ ಬಗ್ಗೆ ಧ್ವನಿ ಐತ್ರಿ. ಅದಕ್ಕ ಏನ್ ಬೇಕು, ಯಾವ ಸೆಕ್ಷನ್ ಬೇಕು, ಹೆಂಗ್ ಕೇಸ್ ಮಾಡ್ಬೇಕು, ಅದನ್ನ ನೀವು ಗುನ್ನೆ ದಾಖಲೆ ಮಾಡ್ರಿ. ಯಾಕೆ ನೀವು ಗುನ್ನೆ ದಾಖಲೆ ಮಾಡ್ಲಿಲ್ಲ? ಏ ನಿನ್ ಮೇಲೆ ಕಿಡ್ನಾಪ್ ಕೇಸ್ ಇತ್ತಲ್ಲ ಅರಿ, ಆ ಮಗನ್ ಮೇಲೆ ಕಿಡ್ನಾಪ್ ಕೇಸ್ ಇತ್ತ ತಾಯಿ ಏನ್ ಮಾಡ್ಬೇಕ್ರಿ?
ಅವ್ರೆಲ್ಲ ಏನಾಗ್ಬೇಕು ಇವ್ರಿಗೆ?
ಏನು ಇಲ್ಲ ರೀ ಮೇಡಮ್.
ಅಲ್ಲ, ಇವ್ರು ಯಾವ ನಂಬಿಕೆ ಮೇಲೆ 11 ತೊಲೆ ಬಂಗಾರ ಅವ್ರಿಗೆ?
ಅವ್ರ ಮಗನ್ ನಡ್ಬರ್ಕ ಇವ್ರ ಮಧ್ಯೆ ಇವ್ರ ಮಾಡಕ ವ್ಯವಹಾರ ಇತ್ತಂತೆ, ಕುಡ್ತೊಳ ಅವ್ರ ಏನೋ ಬಿಸ್ನೆಸ್ ಮಾಡ್ತಿದ್ರಂತೆ. ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಮೇಡಮ್. ಕೇಳಿದ್ದವ್ರು ನನ್ನ ಹತ್ರ ಬಂದು ಒಯ್ದಿದ್ದಲ್ಲ, ಕೊಡು ಅಂತ ಕೇಳಬಾರ್ದಾ? ಕೊಟ್ಟಿದ್ ಸಾಲ ಕೇಳ್ಬಾರ್ದಾ? ಕೇಳಿದ್ರೆ ನೀವು ಅವ್ರ ಜೀವ ಉಳಿಯೋ ಮಟ್ಟಕ್ಕೆ ಹೋಗ್ತಾರ ಅಂತ ಅದನ್ನ ನೋಡ್ಕೊಂಡು ನೀವು ಸುಮ್ನೆ ಕೊಡ್ತೀರಾ ಪೊಲೀಸರೇ?
ಹೇಳೋದು ಮೇಡಮ್, ಸಂಡಾಸ್ ಹೋಗಿದ ಹೋಗಕ್ಕ ಹಿಂಗೆ ಡೆಬ್ಬಿ ಇನ್ನ ಕುಂತಿಲ್ಲ ರೀ.
ಟೈಮ್ ಬೆಳಗ್ಗೆ ಮುಂಜಾನೆ.
10 ಮಣಿಗೆ ಕೂಡದಕ್ಕ ಎತ್ತಿನ ಬಂದಾರ, ಎತ್ತಿನೆಲ್ಲ ಗಿಡ ಗಂಟಿ ಬಗ್ಲಿ ಜುಡ್ಡವ. ಎತ್ತಿನ ಬಂದ್ರೆ ಎತ್ತಿನ ಇಬ್ಬರು ಹಿಂಗೆ ಹಿಡಿದ್ರು ರೀ ಬರೋದು. ಅನ್ಬೇಕಾದ್ರೆ ಬಾಯಿ ದಬಾ ಸಿಡ್ದನ್ ಮಗ ಅವ ಒಬ್ಬ ಕಾರ್ತಿಕ್ ಸ್ವಾಮಿ ಒಂದ್ ಕಡೆ, ಇವ ಪ್ರಕಾಶ್ ಒಂದ್ ಕಡೆ, ಕಾಲು ಒಬ್ರು ಕೈ ಒಬ್ರು ಹಿಡಿದ್ರು. ಮುಂದಕ್ಕೆ ದುಡ್ಡಿನ ಮರಿ ಒಯ್ದ್ರಿ, ಬೊಕ್ಕ ದುಡ್ಡವ. ಆ ದುಡ್ಡಿನ ಮರಿ ಒಯ್ದವು ಸರಿ ಪಾಕೆಟ್ ಬಾಯಾಗ ಹರಿದು ಹಾಕೋರು. ಹಾಕ್ಬೇಕಾದ್ರೆ ಒಬ್ರು ಕೈ ಒಬ್ರು ಕಾಲು ಹಿಡಿಯೋದು, ನೀರಾಗ ಹಾರಾಡೋದು, ನೋಡಿ ಕುಣೋದವ್ರು. ಮತ್ತೆ ಮುಂದಿನ ನನಗೆ ಗೊತ್ತಿಲ್ಲ.
ಯಾಕೆ ಬಾಯ್ದ ಹಾಕಿ ಹಾರಾಡ್ದಾರ.
ನಿಮ್ಮ ಕೆರೆಗೆ ಹಾರೋದು?
ಕೆರೆಗೆ ಹಾರಾಡ್ದಾರ.
ಈಗ ಅವರು ಅವ್ರ ಮೇಲೆ ಕೇಸ್ ಮಾಡಲಿಲ್ಲ ಅಂದ್ರೆ ಮುಂದೆ ಈಗ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಏನ್ ಮಾಡ್ತೀವಿ ಅಂತ ಕೇಳತ್ತಾರ ಅವರು. ಏನ್ ಮಾಡ್ತೀರಿ?
ಏನಿಲ್ಲ ಮೇಡಮ್, ನಾವ್ ಏನ್ ಮಾಡ್ತೀವಿ ಈಗ ಹೇಳಿನೇ ಮಾಡ್ತೀವಿ. ಪೊಲೀಸ್ ಸ್ಟೇಷನ್ ಹತ್ರ ಹೋಗ್ತೀವಿ.
ದೇಶ ಕೂಡ ಸಾಯ್ತೇವ್ರಿ ಸರ್. ಇದ್ರ ನಾವಿರಲ್ಲ. ನಮ್ಗೆ ನ್ಯಾಯ ಏನಿಗೂ ಕೊಡ್ಲಿಲ್ಲಲ್ಲ. ನಾವು ಬರ್ದಿಂದ ಎಫ್ ಆರ್ ಹರಿಯಲ್ ಹೋದ್ರು ಇದ್ರ ಬಂಗಾರ ಇಸ್ಕೊಡ್ಬೇಕು, ಇದ್ರ ಎಫ್ ಆರ್ ಹರಿಬೇಕು. ಇಲ್ಲ ಹೋದ್ರೆ ಅಲ್ಲೇ ಪೊಲೀಸ್ ಸ್ಟೇಷನ್ ಜೀವ ಕೊಡ್ತೇವೆ. ಅಲ್ಲೇ ಜೀವ ಕೊಡ್ತಾಪ, ಸ್ಟೇಷನ್ ಎದುರು ಜೀವ ಕೊಡ್ತಾನೆ.
ಯಾವ ಸ್ಟೇಷನ್?
ಧನೂರ್.
21ನೇ ತಾರೀಕಿಗೆ ನಮ್ಮ ತಾಯಿಗೆ ಈ ಥರ ಅನ್ಯಾಯ ಮಾಡಿದ್ದಾರೆ. ಯಾವ ಥರ ಅಂತಂದರೆ, ನಾವು ನಮ್ಮ ತಾಯಿ ತಂದೆಯಲ್ಲಿ ಹೊರಗೆ ಹೋಟೆಲ್ ಅಲ್ಲಿ ಹತ್ರ ಸ್ವಲ್ಪ ಇಲ್ಲಿ ಬಾತ್ರೂಮ್ಗಂತ ಹೋಗಿರ್ರಿ. ಹೋಗಿದಾಗ ಅವರು ಅಲ್ಲಿ ಸ್ವಲ್ಪ ಬೆಳಗ್ಗೆ ಒಂದು ಥೋಡೆ ಸ್ವಲ್ಪ ನಮ್ಮ ತಾಯಿಯರ ಸರಿ ಜಗಳ ಆಗಿತ್ತು ಬಂಗಾರ ವಿಷಯದಲ್ಲಿ. ಒಂದು 4-5 ದಿವಸದೊಳಗೆ ಜಗಳ ಆಗಿತ್ತು. ಆಮೇಲೆ ನಾನು ಸ್ವಲ್ಪ ಬೆಳಗ್ಗೆನೂ ಸ್ವಲ್ಪ ಥೋಡೆ ಜಗಳ ಆಡ್ಕೊಂಡ್ರು ಅವರು. ಮಧ್ಯಾಹ್ನ 4, 4:30, 5:30 ತನಕ ಅಲ್ಲಿ ಬಾತ್ರೂಮ್ಗೆ ಹೋಗಿರು ಅಮ್ಮ ಅಲ್ಲಿ ಕೆರೆ ಹತ್ರ ಬಾಜು. ಅಲ್ಲಿ ಹೋಗಿದಾಗ ಏನಾಗ್ಯದ್ರಿ ಅಂತಂದ್ರೆ, ಅವ್ರು ಮೂರು ಜನ ಏನೋ ಪ್ರಕಾಶ್ ತಂದೆ ವಿಶ್ವನಾಥ, ನಾಗೇಶ್ ತಂದೆ ಪ್ರಕಾಶ, ಕಾರ್ತಿಕ್ ಸ್ವಾಮಿ ಮತ್ತು ಕಂಟಯ್ಯ ಸ್ವಾಮಿ ಅವರು ಮೂವರು ಅಲ್ಲಿ ಬಂದು ನಮ್ಮ ತಾಯಿಗರಿಗೆ ಏನು ಇದು ಮಾಡ್ಯಾರೋ, ಜಗಳ ಪಗಡ ಮಾಡ್ಕೊಂಡು ಹಠ ಮಾಡ್ಕೊಂಡು, ಬಟ್ ಬಾಯಲ್ಲಿ ಇಬ್ಬರು ಎರಡು ಇಬ್ಬರು ಅವರು ಇವರು ಇಬ್ಬರು ನಾಲ್ಕು ಇಬ್ಬರು ಕಲ್ತಿ ಕೈ ಹಿಡಿದು ಏನು ಮಾಡ್ಯಾರ, ಶರಿ ಪ್ಯಾಕೆಟು ಕುಡಿಸಿ ಅವ್ರಿಗೆ ಕುತ್ತಿಗೆ ದಬಾಸಿ ಏನು ಮಾಡ್ಯಾರ, ಕೆರೆಗೆ ಹಾರೋಡ್ದಾರೆ ಸರ್ ಅವರು. ಕೆರೆಗೆ ಹಾರೋಡ್ದ ಮೇಲೆ ಅವರು ಅಲ್ಲಿ ಯಾರು ಇಲ್ಲ, ಯಾರೋ ಒಂದು ಸ್ವಲ್ಪ ಬೇರೆ ಊರ್ದವ್ರು ಸ್ವಲ್ಪ ನೋಡಿ ಏನು ಮಾಡ್ಯಾರ, ಅಂಜಿ ಅದು ಇದು ಬಂದು ಅಲ್ಲಿ ಹೋಟೆಲ್ ಹತ್ರ ಹೇಳ್ಯಾರ. ಅಲ್ಲಿ ಏನು ಮಾಡ್ಯಾರ, ನಮ್ದು ಅಕ್ಕೋರ್ ಅಲ್ಲೇ ಇದ್ದಿರಿ, ನಮ್ಮ ತಾಯರೇ ಅಲ್ಲಿಗೆ ಹೋಗ್ಯಾರ ಅಂತಂದು ಅವ್ರು ಒಡಿ ಬಂದ್ರಿ. ಅಲ್ಲಿ ಒಡಿ ಬಂದ ತಕ್ಷಣ ನೋಡತನ ಇವ್ರು ನೀರಲ್ಲಿ ಇದ್ದಿರು. ಮತ್ ನಮ್ಮ ತಾಯಾರ ನಮ್ಮ ಅಕ್ಕವ್ರು ಬಂದು ಎಳ್ಕೊಂಡ್ ಬಂದ್ರು. ಅಲ್ಲಿ ಸ್ವಲ್ಪ ಎಳ್ದು ಅಲ್ಲೇ ಇದು ಇಟ್ಟಿ ಮೇಲೆ ನಮಗೆ ಮನೆಗೆ ಬಂದು ಕರ್ಕೊಂಡ್ ಬಂದ ಮೇಲೆ ನಾವು ತಂದೆ ಅಲ್ಲಿಂದ ಸೀರಿಯಸ್ ಇದ್ದಿನ ಸಲುವಾಗಿ ಇದು ಮಾಡಿ ಆಂಬುಲೆನ್ಸ್ ಕರ್ಸ್ಕೊಂಡು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ತಂದು ಇಲ್ಲಿ ಅಡ್ಮಿಟ್ ಮಾಡಿದೆವ್ರಿ. ಸೀರಿಯಸ್ ಇದ್ದಿರು ಅವ್ರು, ಸಾಯೋ ಪರಿಸ್ಥಿತಿಯಲ್ಲಿ ಇದ್ದಿರು. ಅದಕ್ಕೆ ನಾವು ಗೌರ್ಮೆಂಟ್ ಹಾಸ್ಪಿಟಲ್ ತಂದೆವು. ಅಲ್ಲಿಂದ ಸಾಯಂಕಾಲ 7 ಗಂಟೆಗೆ ಅಂತಂದ್ರೆ ಮತ್ತೆ ಧನೂರ ಪೊಲೀಸ್ ಸ್ಟೇಷನ್ ಅಶೋಕ್ ಶರ್ಮನವರು ಬಂದು ನಮ್ಗೆ ಎಲ್ಲ ಮಾಹಿತಿ ಕೇಳಿದ್ರು, ಏನಾಗ್ಯದ ಏನಿಲ್ಲ ಅಂತ. ನಮ್ಮ ತಾಯರೇ ಹೇಳಿಕೆ ಕೊಟ್ಟರು ಎಲ್ಲಾನೇ. ನಮ್ಗೆ ತಾಯರಿಗೆ ಮಾಹಿತಿ ಎಲ್ಲ ಬಂತು. ಪ್ರೆಗ್ನೆಂಟ್ ಬಂದ ತಕ್ಷಣ ಅವ್ರು ಬಂದರು. ಬಂದ ಮೇಲೆ ನಮ್ಮ ತಾಯರ್ ಮೊದಲೇ ಪೂರ ಎಲ್ಲ ಹೇಳಿಕೆ ಕೊಟ್ಟರು. ಹೇಳಿಕೆ ಕೊಟ್ಟ ನಂತರ ವಿಡಿಯೋ ಭೀ ಮಾಡ್ಕೊಂಡ್ರು, ಎಲ್ಲ ಮಾಡ್ಕೊಂಡ್ರು. ಮಾಡ್ಕೊಂಡು ಹೋಗಿ ಮೇಲೆ MLC ಮಾಡ್ತೀನಿ ಅಂತಂದ್ರೆ MLCನೂ ಮಾಡಿ MLC ಆಗ್ಯದ. ಆಮೇಲೆ ಅದನ್ನ ಮೊದಲು ಮುಂಜಾನೆ ನಾಳೆ ಬಂದು PS sir ನಿಮ್ಗೆ ಕರೆಸ್ತಾರ ಬರ್ರಿ ಅಂತಂದ್ರು. ಬೆಳಗ್ಗೆ ಹೋದೆವು, ಸಾಯಂಕಾಲ ಬರ್ರಿ ಅಂದ್ರು. ಮಧ್ಯಾಹ್ನಕ್ಕೆ ಹೋದೆವು, ಮಧ್ಯಾಹ್ನ ಸಾಯಂಕಾಲ ಬರ್ರಿ ಈಗ ಅಂತಂದು 21 ತಾರೀಕಿಗೆ ಘಟನೆ ಆಗ್ಯದ. ನಮ್ಗೆ ಇವತ್ತು ಒಂದು ವಾರ ಆಯ್ತು, 28ನೇ ತಾರೀಕು ಅದ. ನಮ್ಗೆ ಯಾವ್ದು ನ್ಯಾಯ ಕೊಟ್ಟಿಲ್ಲ ಅವರು, ಎಲ್ಲೂ ಏನು ಹೇಳಿಲ್ಲ. ಬಟ್ ಅಲ್ಲಿ ಏನು ಏನು ಕೇಳಿಸ್ತಾ ಇಲ್ಲ. ನಾವ್ ಏನಾರ ಕೇಳಕ್ಕಾದ್ರೆ ನನ್ FR ಆಗಿಲ್ಲ, FR ಮಾಡಲ್ಲೋಗ್ಯಾರ. ಮತ್ತೆ ನಾವೇನ್ರ ಕೇಳತ್ತಾರ, ನಿಂಗೆ ಅದು ಇದು ಉಲ್ಟಾ, ನಿಂಗೆ ಮೊದಲಿನ ಕೇಸ್ ಅದ, ನಿಂಗೆ ಅದು ಅದ ಇದು ಅದ, ಅದ್ರ ಮೇಲೆ ನಿಮ್ ತಾಯರಿಗೆ ನಿನಗೆ ಮತ್ತೆ ಅಲ್ಲೇ ಇದು ಮಾಡ್ತೀನಿ ನೋಡು, ಹಂಗ ಹಂಗ ಅಂತ ನಮ್ಗೆ ಅಂಜಿಸ್ಲತ್ತಾರ್ರಿ ಅಲ್ಲಿ. ಈಗ ನಮ್ಗೆ ಏನ್ ಮಾಡ್ಬೇಕು ಸರ್? ನಮ್ಗೆ ನ್ಯಾಯ ಆಗಲ್ಲ, ನಮ್ಗೆ FR ಆಗೋಲಾಗ್ಯದ. FR ಆಗಲ್ಲ ಅಂತಂದ್ರೆ ನಮ್ಗೆ ನಾವ್ ಅಲ್ಲೇ ವಿಷಯ ತಗೋತೇವು, ನಮ್ಮ ತಾಯಿ ತಂದೆ ನಾವ್ ಅಲ್ಲೇ ಸಾಯ್ತೇವ್ರಿ.
ಸ್ಟೇಷನ್ ಎದುರು ಅಲ್ಲೇ ಸತ್ತು ಹೋಗ್ತೀವ್ರಿ. ಈಗ ಬಂದಿದ್ದೇವೆ ನಾವು ನ್ಯೂಸ್ ರಿಪೋರ್ಟ್ ವರ್ಕರ್ ಹೇಳೈತಿ, ನಮ್ಮ ಮೇಡಮ್ ಅವ್ರು ಬಂದರೆ ಗುಲ್ಬರ್ಗಲ್ಲಿಂದು, ಅವ್ರ ಪರವಾಗಿ ನಾವೆಲ್ಲ ಇದು ಮಾಡ್ಲತ್ತೀನಿ. ಅಲ್ಲಿಂದ ಇಲ್ಲಿ ಕರ್ಸೀನಿ ಅವರಿಗೆ, ಇದು ಮಾಡ್ಲತ್ತೀನಿ ರೀ ಮೇಡಮ್. ನಮ್ಗೆ ಇದು ಮಾಡಿ FIR ಮಾಡಿಸ್ಬೇಕಂತ PS ಸಾಬ್ರಿಗೆ ಕೇಳ್ಕೊಡ್ತೀವಿ. ಇಲ್ಲ ಅಂದ್ರೆ ನಾವು ನನ್ನ SP ಸಾಬ್ರಿಗೆ ಕೇಳ್ಕೊಲತ್ತಿದ್ದೇವೆ ಅಷ್ಟೇ. ನಮ್ಮ ತಾಯಿಗೆ ಇಲ್ಲ, ನಮ್ಮ ತಾಯಿ ನಾನು ಕಲ್ತೀವಿ ವಿಷ ಕೊಡ್ದು ಪೊಲೀಸ್ ಸ್ಟೇಷನ್ ಹತ್ರ ಸತ್ತು ಹೋಗ್ತೇವೆ.
ಪರವಾಗಿಲ್ಲ, ಈಗ ಸ್ವಲ್ಪ.
ನಿಮ್ಮ ಹೆಸರು?
ಹನುಮಂತ್ರಿ.